ನಮಸ್ತೆ. ಅದು ಕಾಣ್ತಿರ್ತಕ್ಕಂಥ ಟಾರ್ ರೋಡು. ಅಲ್ಲಿಂದ ಬರೀ ಜಸ್ಟ್ 100 ಅಡಿ ಮೆಟ್ಲಿಂಗೆಲ್ಲ ಆಗಿದೆ. ದೊಡ್ಡ ರೋಡು, ತುಂಬ ದೊಡ್ಡ ರೋಡು, ಮೆಟ್ಲಿಂಗ್ ಆಗಿದೆ. ಯಾವ ಥರ ಒಂದೇ ಡಾಂಬರ್ ಆಗುತ್ತೆ, ಮೆಟ್ಲಿಂಗ್ ಅಂದರೆ ಡಾಂಬರ್ ಆಗಲೇಬೇಕು. ಬಟ್ ಇದಕ್ಕೆ ಡಾಂಬರ್ ಅವಶ್ಯಕತೆಯೇ ಇಲ್ಲ, ಏಕೆಂದರೆ ಆ ಡಾಂಬರ್ಗಿಂತ ಮೀರಿಸಿದಂತಹ ರಸ್ತೆ ನೀಟಾಗಿದೆ. ಸೊ ಇದು ಲ್ಯಾಂಡು ಈಸ್ಟ್ ಫೇಸಿಂಗು, ಈ ರಸ್ತೆಗೆ ಪೂರ್ವ ಈಸ್ಟ್ ಫೇಸಿಂಗು. ಈ ಮಾವಿನ ಮರ ಇದೆಯಲ್ಲ, ಅದು ಎಂಡ್ ಆಫ್ the land ಪಶ್ಚಿಮದ ಕಡೆಗೆ. ಈ ಎರಡು ಮರ ಕಾಣ್ತದೆ ನೋಡಿ, ಒಂದು ಮರ ಮತ್ತು ಬೇವಿನ ಮರ, ಅದು ಬಾರ್ಡ್ರು, ಉದ್ದಕ್ಕೆ ಬಾರ್ಡ್ರ್ ಬರುತ್ತೆ ವೆಸ್ಟ್ ಕಡೆಗೆ. ಈ ಕಡೆ ಎಲ್ಲ ಬೇಲಿ ಬೆಳ್ಕೊಂಡೈತೆ. ಕ್ಲೀನ್ ಮಾಡಿದ್ರೆ ಬ್ಯೂಟಿಫುಲ್ ರೋಡ್ ಆ್ಯಕ್ಸಸ್ ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ ಒಂದು ಈ ರೋಡ್ಗೆ 300 ಅಡಿ ಸಿಗುತ್ತೆ ಬಿಡ್ತು, ಅಷ್ಟು ಚೆನ್ನಾಗಿದೆ. ಸಾಯಿಲ್ ತುಂಬ ಚೆನ್ನಾಗಿದೆ. ಸಾಯಿಲ್ ಈ ರೀತಿ ಬರುತ್ತೆ, ಒಳ್ಳೆ good fertile soil, red soil ಇದು. ಸೊ 1 ಎಕರೆ ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುತ್ತೆ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಲೆವೆಲ್ಲಾಗಿ ಯಾವುದು ದಿಕ್ಕು ಡೆವಲಪ್ ಆಗದೆ ಇರುವ ಹಾಗೆ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾಲ್ಕು ಮೂಲೆ ಕರೆಕ್ಟಾಗಿ ಇದೆ. ಇದು ಮೈಸೂರಿಗೆ 45-46 ಕಿಲೋಮೀಟ್ರ್ ಆಗ್ಬೋದು, ಮತ್ತು ನಂಜನಗೂಡಿಗೆ ಒಂದು 20 ಕಿಲೋಮೀಟ್ರ್ ಆಗ್ಬೋದು. ಪಕ್ಕದಲ್ಲಿ ಅಡ್ಜಸ್ಟೆಂಟ್ ಹಾಫ್ ಕಿಲೋಮೀಟ್ರಲ್ಲಿ ಒಂದು ಒಳ್ಳೆ ದೊಡ್ಡ ವಿಲೇಜ್ ಬರುತ್ತೆ. ಮತ್ತು ಪಕ್ಕದಲ್ಲಿ ಬಾಳೆ ಇದೆ ನೋಡಿ, ಬಾಳೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಅದಕ್ಕೂ ಡಿಪೆಂಡಿಂಗ್ ಆನ್ ಬೋರ್ವೆಲ್ಲು, ಇಲ್ಲೂ ಕೂಡ ಬೋರ್ವೆಲ್ಲು ಹಾಕ್ಕೊಂಡ್ರೆ ನಿಮಗೆ ಒಂದು 300 ಅಡಿ ಸಿಗುತ್ತೆ. ಜೊತೆಗೆ ನೀವು ಜಿಯೋಲಜಿಸ್ಟ್ ಕರ್ಕೊಂಡು ಚೆಕ್ ಮಾಡಿಕೊಂಡು ತಾವು ಮುಂದುವರಿಬೋದು. ರೋಡ್ ಆಕ್ಸೆಸ್ ಇರ್ಬೋದು, ಮತ್ತು ಪಕ್ಕದಲ್ಲಿ ವಿಲೇಜ್ ಐತೆ, ಕೆಲಸ ಮಾಡೋ ಸಿಗ್ತಾರೆ, ಎಲ್ಲ ಸಿಗ್ತಾರೆ. ಸೊ ಕಾಲ್ ಮಾಡ್ಬೋದು ನೀವು udupa. ಜೊತೆಗೆ ನನ್ನ ಈ Properties Karnataka ಮುಖಾಂತರ ಪ್ರಾಪರ್ಟಿನ ಕೊಡೋದಾಗಲಿ ಮಾರೋದಾಗಲಿ ತಾವು ಎಲ್ಲಿದ್ದರೂ ಕೂಡ ಮಾರಾಟ ಮಾಡ್ಬೋದು. ಕಾಲ್ ಮಾಡಿ udupa 9901323456. ಇದು tar road, bus route. So ಹೀಗೇನೆ ವಿಲೇಜ್ ಹೋಗುತ್ತೆ. ಇಲ್ಲಿ ಜಸ್ಟ್ ಹಾಫ್ ಕಿಲೋಮೀಟ್ರ್ ವಿಲೇಜು, ದೊಡ್ಡ ವಿಲೇಜು. ಇದು ಮೆಟ್ಲಿಂಗ್ ಆಗಿರ್ತಕ್ಕಂಥ ಆಕ್ಸೆಸ್ ರೋಡು, ಜಸ್ಟ್ ಇಲ್ಲಿಂದ 100 ಅಡಿ.
ಯೂಟ್ಯೂಬಲ್ಲಿ ಬರ್ತಕ್ಕಂಥ Properties Karnataka ಚಾನಲ್ ಮುಖಾಂತರ ಸೈಟು, ಮನೆಗಳು, ಅಗ್ರಿಕಲ್ಚರ್ ಲ್ಯಾಂಡ್ಗಳು, ಕಾಫಿ ಎಸ್ಟೇಟ್ಗಳು ಯಾವುದೇನು ನೀವು ನನ್ನ ಮುಖಾಂತರ ಪ್ರಾಪರ್ಟಿಯನ್ನು ಸೇಲ್ ಮಾಡ್ಬೋದು ಮತ್ತು ಪ್ರಾಪರ್ಟಿ ತೆಗೆದುಕೊಳ್ಬೋದು. Thank you.